Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದು ನೋಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಇವತ್ತು ಶುಕ್ರವಾರ ಅಲ್ರಿ, ಹಂಗಾಗಿ 5 ಗಂಟೆಗೆ ಎದ್ದು ನೋಡ್ರಿ. ನೀವೆಲ್ಲರೂ ಚಲೋ ಇದ್ದೀರ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ ನೋಡತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಈ ಫ್ಯಾಮಿಲಿಗೆ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ಸೊ ಬೆಳಗ್ಗೆ ಎದ್ದು ಕಸ ಹೊಡ್ಲಿಕತ್ತೀನಿ ನೋಡ್ರಿ. ಮನೇದು ಇರೋದು ಒಂದೇ ರೂಮ್ ರೀ ಫ್ರೆಂಡ್ಸ. ಹಂಗಾಗಿ ಒಂದೇ ರೂಮ್ ಒಳಗೆ ಎಷ್ಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಪೂಜೆನೂ ಮಾಡ್ತೀರಿ. ಅಲ್ಲಿ ಹುಡುಗರು ಮುಕ್ಕೊಂಡಾರ ನೋಡ್ರಿ. ನಾ ಎದ್ನಂದ್ರೆ ಅವರು ಎದ್ದೇ ಬಿಡ್ತಾರೆ. ಅಲ್ಲಿ ಕಾಣ್ತ ಲೈಟ್ ಹಚ್ಚಿದ್ರೆ ತಡನ ಹಂಗೆ ಎದ್ದೇ ಬಿಡ್ತಾವೆ ಹುಡುಗರು ರೀ. ಏನು ಮಾಡೋದ್ರಿ, ಒಂದೇ ರೂಮಲ್ಲಿ ರೀ. ಹಂಗೆ ಒಂದು ಸ್ವಲ್ಪ ಶುಕ್ರವಾರ ಅದಲ್ರಿ, ಹಂಗೆ ಶುಕ್ರವಾರ ಮಂಗಳವಾರ ಏನು ವಾರ ಲೆಕ್ಕ ಹಾಕಲ್ಲ, ದಿನಾ ಒರೆಸ್ತಾನೆ ಇರ್ತೀನಿ ರೀ ನಾ. ಬ್ಯಾಸಿಗೆ ಅಂತರ್ದಾಗ ಒಂದು ಸ್ವಲ್ಪ ತಂಪು ಇರ್ತದೆ ಅಂತೇಳಿ ದಿನ ಸ್ಟಾರ್ಟ್ ಹಂಗೆ ಒರ್ಸ್ಕೊತ ಇರ್ತೀನಿ ರೀ. ಸೊ ಅವರು ಎದ್ರು ನೋಡ್ರಿ ಮೂರು ಮಂದಿ. ಹಂಗೆ ಸ್ವಲ್ಪ ಪರ್ಸಿ ಒರೆಸ್ಕೊಂಡು ಇವಾಗ ಹೊರಗಿನ ಕಸ ಹೊಡ್ಲಿಕತ್ತೀನಿ ನೋಡ್ರಿ. ಬೆಳಗ್ಗೆ 5 ಗಂಟೆ ಆಗ್ಯದ ನೋಡ್ರಿ, ಅಂದ್ರೂ ಇಷ್ಟು ಬೆಳಕಾಗಿಬಿಟ್ಟದ. ಇದು ದೊಡ್ಡದ ರೀ. ಈಗ ನೀರು ಹೊಡೆದು ನೋಡ್ತೀನಿ ಬಾದ್ಲಿ ಅಷ್ಟೇ ಕಮ್ಮಿ, ಕೈ ಅಂತೂ ಫುಲ್ ಬ್ಯಾನ್ ಆಗಿಬಿಡ್ಲತ್ತದ ರೀ. ಹಂಗೆ ರಂಗೋಲಿ ಹಾಕ್ಲಕತ್ತೀನಿ ರೀ. ಯಾವಾಗ ಭೀ ಮೈ ತೊಗೊಂಡು ಹಾಕ್ತಿದ್ರಿ. ಸೊ ಇವತ್ತು ಒಂದು ಸ್ವಲ್ಪ ಲೇಟ್ ಆಗೈತೆ ಅಂದ್ರೂ ಹಂಗಾಗಿ ಇರಲಿ ಅಂತ ಹೇಳಕ್ಕೆ ಹಂಗೆ ಹಾಕ್ಲಕತ್ತೀನಿ ನೋಡಿರಿ. ಇದು 7 ಚುಕ್ಕಿ 4 ಅದ ರೀ. ಬಹುಶಃ ಗೊತ್ತಿರ್ಬೇಕು ಯಾರಿಗಾದ್ರೂ ಇದು ರಂಗೋಲಿ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ಇದು ಫುಲ್ ಇಷ್ಟೆಲ್ಲ ರಂಗೋಲಿ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ನಂಗೆ ಮನೆ ಮುಂದೆ ಮೊದ್ಲು ರಂಗೋಲಿ ಬೇಕು ರೀ. ಹೊಸ್ತಲು ಪೂಜಾ ಲಕ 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 ಅಂತಿರ್ತದೆ ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮದೇ ರೀ ಮನೆ ಎದುರು ರಂಗೋಲಿ ಆಗಲಿ ಪೂಜೆ ಆಗಲಿ ಸ್ಟಾರ್ಟ್ ಆಗೋದು. ಇನ್ನೂ ಯಾರು ಎದ್ದಿರಲ್ಲ ರೀ ಫ್ರೆಂಡ್ಸ್, ಅಷ್ಟು ಜಲ್ದಿ ಎದ್ದಿರ್ತೀನಿ ರೀ. ಇವಾಗ ಮತ್ತೆ ಒಳಗಡೆ ಬಂದು ಸಿಂಕಿ ಇದು ಗಾದಿ ತೆಗೆದಿಡ್ಲತ್ತೀನಿ ನೋಡಿರಿ. ಅವರು ನಂಗೆ ಕೂಡ ಎದ್ದಾರಲ್ರಿ, ಇಲ್ಲಾಂದ್ರೆ ಲೇಟ್ ಮಾಡಿ ಹೇಳ್ತಿದ್ರು ಅವರು. ನಾನು ಎದ್ದೀನಿ ಅಂತೇಳಿ ಅವರು ಒಂದು ಸ್ವಲ್ಪ ನನ್ನ ಜೊತೆನೇ ಎದ್ದು ಬಿಟ್ಟಾರೆ. ಇದಿಷ್ಟು ತೆಗೆದು ಮತ್ತೆ ಇದಿಷ್ಟು ಕಸ ಹೊಡೆದು ಇದಿಷ್ಟು ಪರ್ಸಿ ಒರ್ಸ್ಕೊತೀನಿ ರೀ. ಈಗ ಒರೆಸ್ಕೊಂಡು ಈಗ ನೀರು ಇಟ್ಟು ನೋಡಿರಿ ಫ್ರೆಂಡ್ಸ್. ಇಷ್ಟೇ ನೋಡಿರಿ ನೀರು ಇಡೋದು, ಇಷ್ಟೇ ನೀರೊಳಗೆ ಮೈ ತೊಗೊತೀರಿ. ಗ್ಯಾಸ್ ಉಳಿತಾಯ ಮಾಡ್ಬೇಕಲ್ರಿ. ಹಂಗಾಗಿ ಸೊ ಜಳಕ ಆಯ್ತು ನೋಡಿರಿ ಫ್ರೆಂಡ್ಸ. ಇವಾಗ ದೇವ್ರ ಪೂಜೆ ಮಾಡ್ಬೇಕು ರೀ, ಶುಕ್ರವಾರ ಪೂಜೆ ಅಲ್ರಿ. ಕಿವಿಯಂದದ್ದು ಏನು ಹಾಕೊಳ್ಳಲ್ರಿ ನಾನು, ಹಾಗೆ ಇರ್ತೀನಿ ಮನ್ಯಾಗ ಲಾಕ್ ಸ್ಟಾರ್ಟ್ ಮಾಡಾಗ ಅಷ್ಟೇ. ಸೊ ಕೈ ನಾವು ಕಮ್ಮಿ ಆಗಿಲ್ಲ ನೋಡಿರಿ, ಹಂಗೆ ಬುದ್ಧಂಗೆ ಅದ, ಹಂಗೆ ಬ್ಯಾನಿ ಅದ ರೀ. ಇವಾಗ ದೇವ್ರ ಪೂಜೆ ಎಲ್ಲ ಉಪ್ಪಿನ ದೀಪ ಎಲ್ಲ ಹಚ್ಚಿದ್ರಿ ಲಕ್ಷ್ಮೀ ದೇವ್ರ ಮುಂದೆ ಹಚ್ಚಿ ಅಷ್ಟೇ ಸಿಂಪಲ್ ಸ್ವಲ್ಪ ತೊಗೊಂಡು ಬಂದಿದ್ರು ಹೂವು. ನಿನ್ನೆ ಹೋಗಿ ಶಾಪಿಂಗ್ ಮಾಡ್ಲಕ್ಕಂತ ಹೋಗಿದ್ನಲ್ಲ ರೀ, ಸೊ ನಿನ್ನೆ ತೊಗೊಂಡು ಬಂದಿದ್ನಲ್ಲ, ಸ್ವಲ್ಪ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಂಡು ಹಚ್ಚೀನಿ ರೀ. ಅಯ್ಯಪ್ಪ ಸ್ವಾಮಿ ಫೋಟೋ ಅಲ್ಲಿ ಮ್ಯಾಗ ಅದ ರೀ, ಮ್ಯಾಗ ಇಟ್ಟು ಸ್ವಲ್ಪ ಪೂಜೆ ಮಾಡ್ತೀನಿ ರೀ. ಇಲ್ಲಿ ಊದದ ನೋಡಿರಿ ಫ್ರೆಂಡ್ಸ. ಇದೇ ನಿನ್ನೆ ನಾನು ಊದು ತೊಗೊಂಡು ಬಂದಿದ್ದು. ಅದು ಊದು ಹಸ್ರು ಮನೆಯೆಲ್ಲ ಗಮ್ ಅಂತದ ನೋಡಿರಿ. ಅಂದರೆ ಹೊಗೆ ಅದೆಲ್ಲ ಲಾಭ ಇರ್ತಾವಲ್ರಿ, ಫುಲ್ ಇದು ಕಾಣ್ತಿರ್ತದೆ ರೀ. ಹೋಗಿ ಹೋಗಿ ಮನೆಯೆಲ್ಲ ಒಂಥರ ಒಳ್ಳೆ ಪಾಸಿಟಿವ್ ಇದು ಬರ್ತದೆ ರೀ ನಮ್ಗೆ. ಜಲ್ದಿ ಎದ್ದು ಈ ರೀತಿ ಎಲ್ಲ ಪೂಜೆ ಗೀಜೆ ಮಾಡಿದ್ರೆ ಇವತ್ತು ನನಗೊಂಥರ ಸಮಾಧಾನ ಐತ್ರಿ. ಯಾಕಂತಂದ್ರೆ 2 ಶುಕ್ರವಾರ ನಾನು ದೇವರು ಉಪ್ಪಿನ ದೀಪ ಹಚ್ಚಿದ್ದಿಲ್ಲ ರೀ.
ಆ ಪಣತಿ ಮುಕ್ಕಾಗ್ಯದ ಸಲಂದ. ಎರಡು ಶುಕ್ರವಾರ ಹೂವನೂ ಸಿಕ್ಕಿಲ್ಲ ರೀ ನನಗೆಲ್ಲ. ಎರಡು ಶುಕ್ರವಾರ ಏನೋ ಒಂಥರ ಇದನ್ನೇ ಆಗಿಬಿಟ್ಟೈತೆ ರೀ ನನಗೆ. ಈ ಸಲ ಅಂದರೂ ಸ್ವಲ್ಪ ಸಿಕ್ಕರು ಹೂವು, ಬೊಕ್ಕಳ ಏನು ಸಿಗ್ಲಿಲ್ಲ ರೀ. ಹೂವನೂ ಸಿಕ್ಕು, ಹಂಗೆ ಊದು ತೊಗೊಂಡು ಬಂದೆ ರೀ. ಉಪ್ಪಿನ ದೀಪನೂ ಹಚ್ಚಿದ. ಬೆಳಗ್ಗೆ ಜಲ್ದಿ ಎದ್ದು ಏನು ಪೂಜೆ ಮಾಡ್ತೀವಿ ನೋಡಿರಿ, ಅದು ಭಾಳ ಸಮಾಧಾನ ಕೊಡ್ತದೆ ರೀ. ಅವತ್ತಿನ ದಿನವೂ ಭಾಳ ಚಲೋ ಹೋಗ್ತದೆ ರೀ. ಲೇಟ್ ಮಾಡಿ ಎದ್ರೆ ಮನೆಗೆ ದರಿದ್ರ ಹತ್ತದ ರೀ. ಸೊ ಲೇಟ್ ಮಾಡಿ ಅವಾಗವಾಗ ನಾನು ಹೇಳ್ತಿರ್ತೀನಿ, ಬಟ್ ಡೈಲಿ ಅದೇ ರೂಢಿ ಇರಬಾರ್ದು ರೀ. ಏನೋ ಒಂದು ಸ್ವಲ್ಪ ಹೈರಾಣಾಗಿತ್ತು, ನಾನು ಮನ್ಕೊಂಡಿದ್ದೆ. ಅದ್ರಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ನಿದ್ದೆನೇ ಇಲ್ಲ ರೀ. ರಾತ್ರಿ ಎಡಿಟಿಂಗ್ ಮಾಡೋದು, ರಾತ್ರಿ 1 2 ಆಗ್ತದೆ ರೀ ಎಡಿಟಿಂಗ್ ಮಾಡೋದೆಲ್ಲ ಮಾಡೋದು. ಬೆಳಗ್ಗೆ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲ ರೀ, ಹಾಗಾಗಿ ರಾತ್ರಿ ಎಡಿಟಿಂಗ್ ಮಾಡೋಕೆ ನಂಗೆ ಲೇಟ್ ಆಗ್ತದೆ ರೀ. ಹಾಗಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದೆ ಅಂದ್ರೆ ನಿದ್ದೆ ಇಲ್ಲ ರೀ ಫ್ರೆಂಡ್ಸ್. ಅಂದ್ರೆ ಒಂದೊಂದು ಸಲ ಲೇಟ್ ಆಗ್ತದೆ, ಒಂದು ಸಲ. ಅದ್ರಾಗ ಈಗ ಹುಡುಗರು ಶಾಲೆ ಇಲ್ಲ ಅಲ್ರಿ, ಹಾಗೆ ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಲೇಟ್ ಮಾಡಿ ಹೇಳ್ತೀನಿ. ಹುಡುಗರು ಸ್ಟಾರ್ಟ್ ಆಯ್ತಂದ್ರೆ ಏನೇ ಪರಿಸ್ಥಿತಿ ಇದ್ರೂ ಶಾಲೆ ಸ್ಟಾರ್ಟ್ ಆದವು ಅಂದ್ರೆ ನಾನು ಬೆಳಗ್ಗೆ ಎದ್ದೇಳ್ಬೇಕು ರೀ ಜಲ್ದಿ ಹೆಂಗೆ ಆದ್ರೂ. ಇವಾಗ ಇಲ್ಲಿ ಹೊಸ್ತಲು ಪೂಜೆ ಮಾಡಿದ್ದೇನೆ ರೀ. ಸೂರ್ಯ ಬೆಳಗ್ಲಕತ್ತೀನಿ ನೋಡಿರಿ ಫ್ರೆಂಡ್ಸ. ಸೂರ್ಯ ಬೆಳಗ್ಗೆ ಹಂಗೆ ಇಲ್ಲಿ ಹೊಸ್ತಲ್ಕ ಬೆಳಗ್ತೀನಿ. ಇಲ್ಲಿ ಆದ್ಮ್ಯಾಗೆ ನನ್ನ ಮಗ ಕೊಂಡಿ ಹಾಕ್ಯಾನ ನೋಡಿರಿ. ಗಾಳಿ ಬರ್ಲಾಕತ್ತ, ಗಾಳಿಗೆ ದೀಪ ಇದು ಆಗ್ಬಿಡ್ತಾರೆ, ಹಾಗಾಗಿ ಕೊಂಡಿ ಹಾಕಿದ್ದ. ಸೊ ಈ ಬಾಕಲಿಗೂ ಆರತಿ ಇದು ಏನಂತಾರ ಊದ್ಬತ್ತಿ ಬೆಳಗ್ಗೆ ಅಲ್ಲೇ ಊದ್ಬತ್ತಿ ಹಚ್ಚಿ ಬರ್ತೀನಿ, ಒಂದು ಒಂದು ತೊಗೊಂಡು ಬರ್ತೀನಿ ರೀ ಸಂಗಟ. ಇಲ್ಲಿ ಎರಡು ನಾಲ್ಕು ಊದ್ಬತ್ತಿ ಇರ್ತಾವೆ ನೋಡಿರಿ, ಎರಡು ಅಲ್ಲಿ ಹಚ್ತೀನಿ, ಎರಡು ಮತ್ತೆ ಒಳಗೆ ತಂದು ಅಲ್ಲಿ ಒಳಗೆ ಹಚ್ತೀನಿ ರೀ. ಇವಾಗ ಅಲ್ಲಿ ಒಳಗೆ ತಂದು ಹಚ್ತೀನಿ ರೀ. ಅದೆಲ್ಲ ಆಯ್ತು ನೋಡಿರಿ ಫ್ರೆಂಡ್ಸ. ಇವಾಗ ನಾನು ಇದು ನಮ್ಮ ಲಿಂಗ ಪೂಜೆ ಅಂತ ರೀ, ಗುರುಗಳದು ಗುರುಬೋಧ ತೊಗೊಂಡಿದ್ನಲ್ಲ ರೀ, ತೊಗೊಂಡಿನಲ್ಲ ರೀ ನಾ. ಸೊ ಇದು ಲಿಂಗ ಪೂಜೆ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ಕಂಪಲ್ಸರಿ ಮುಂಜಾನೆ ಸಂಜೆ ಮೇಲೆ ಪೂಜೆ ಮಾಡಲ್ಲ ರೀ. ಬೆಳಗ್ಗೆ ಆ ಮಂತ್ರ ಇರ್ತದೆ, ಆ ಮಂತ್ರ ಹೇಳ್ತೀನಿ ರೀ. ಪೂಜೆ ಮಾಡಿಕೊಂಡು ಹೊತ್ತು ಮುಳುಗಿ ದೀಪ ಹಚ್ಚೋದು ಬಳಕ ಬರೀ ಮಂತ್ರ ಹೇಳ್ಬಿಡ್ತೀನಿ ರೀ ದೇವ್ರ ಬಳಿ ದೀಪ ಹಚ್ಚಿ. ಹಂಗೆ ಇದು ಮಾಡಲ್ಲ ರೀ, ರಾತ್ರಿ ಏನು ಪೂಜೆ ಮಾಡ್ಕೊಳಲ್ಲ ರೀ. ಬೆಳಗ್ಗೆ ಅಷ್ಟೇ ಪೂಜೆ ಮಾಡಿಕೊಂಡು ನಾನು ದೇವ್ರಿಗೆ ಅದೇ ಬೇಡ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ, ನನಗೆ ಯೂಟ್ಯೂಬ್ ಕೈ ಹಿಡ್ಯಂಗೆ ಮಾಡಪ್ಪ ದೇವ್ರೇ ಅಂಥೇಳಿ. ಅದು ಭಾಳ ಅವಶ್ಯಕತೆ ಅದ ರೀ ಫ್ರೆಂಡ್ಸ ನಮ್ಗೆ. ಹಾಗಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು. ಪ್ಲೀಸ್ ನಿಮ್ಮದು ಸಪೋರ್ಟ್ ಇರಲಿ, ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಫುಲ್ ಕಂಪ್ಲೀಟ್ ಆದ ಪೂಜೆ ಆಯ್ತು ನೋಡಿರಿ ಫ್ರೆಂಡ್ಸ. ಶುಕ್ರವಾರದ ಪೂಜೆ ನೋಡಿರಿ, ಸಮಾಧಾನ ಐತ್ರಿ ಇವತ್ತು. ಸೊ ನಮ್ಮ ಅಯ್ಯಪ್ಪ ಸ್ವಾಮಿಗೆ ಹಾರ ಹಾಕ್ಬೇಕಿತ್ತು ರೀ, ಅಲ್ಲಿ ಹೂವು ನಿಂದ್ರಲ್ಲ ರೀ.
ನೋಡಿ.
ಇವಾಗ ಬೆಳಿಗ್ಗೆ ನೋಡಿರಿ ಇವರು ಮಕ್ಕಳು ಹಲ್ಲು ತಿಕ್ಲಕತ್ತಾರ ರೀ. ಇವಾಗ ಹಲ್ಲು ತೊಳೆದು ಬಾದಾಮಿ ಕೊಡ್ತೀನಿ ರೀ ಅವ್ರಿಗೆ, ಇಲ್ಲಾಂದ್ರೆ ಊಟ ಮಾಡ್ಲಿಕ್ಕೆ ಇದು ಆಗ್ತದೆ ರೀ, ಬಾದಾಮಿ ತಿಂತಾರೆ ಈಗ. ಇವಾಗ ಅವರು ಮೈ ತೊಗೊಂಡು ಪೂಜೆ ಮಾಡ್ಲಕತ್ತಾರ ನೋಡಿರಿ ಫ್ರೆಂಡ್ಸ. ಪೂರ್ತಿ ತೋರಿಸಿಲ್ಲ ರೀ ನಾನು. ಅವ್ರದ್ದು ಪೂಜೆ ಎಲ್ಲ ಆದ್ಮ್ಯಾಗ ಅಂದ್ರೆ ಇದು ನನ್ನ ಬೆಳಗ್ಗೆ ರೂಟೀನ್ ರೀ ಶುಕ್ರವಾರದಿಂದು ಯಾವ ರೀತಿ ಇರ್ತದೆ ಅಂಥೇಳಿ. ಇವರಿಗೆಲ್ಲ ಮೇಕಪ್ ಮಾಡ್ಬೇಕಲ್ರಿ, ಪೌಡ್ರ್ ಇವತ್ತು ಪೌಡ್ರ್ ಅಂತ ಖಲಾಸ್ ಆಗ್ಯದ್ರಿ. ಹಂಗಾಗಿ ಒಂದು ಸ್ವಲ್ಪ ಇವತ್ತಿ ಹಚ್ಚಕತ್ತಿದ್ದೇನೆ ರೀ. ನನ್ನ ಮಗಳು ನಿಂತಾಳ, ಮಮ್ಮಿ ನಂಗೆ ತಲೆ ಇಕ್ ಅಂತೇಳಿ. <laughs> ನನ್ನ ಮಗ ಮಮ್ಮಿ ನನಗಚ್ಚು ನನಗಚ್ಚು ಮೊದಲು ಅಂತ ಹೇಳಕತ್ತಿದ್ದೇನೆ ರೀ. ಇವ್ರಿಗೆ ಮೈ ತೊಳ್ಯಕ್ಕೆ ಟೈಮ್ ನೋಡಿರಿ ಫ್ರೆಂಡ್ಸ, 7 ಗಂಟೆ ಆಗಿತ್ತು ರೀ. ಅವ್ರಿಗೆ ಮೈ ತೊಳೆಯೋ ಟೈಮ್ನಾಗ ಬೆಳಗ್ಗೆ. ಇವಾಗಿನ ಜನ ಒಬ್ಬರು ಒಬ್ಬರು ಏಳಕತ್ತೀರಿ. ನನ್ನ ಮಕ್ಕಳು ಮೈ ತೊಗೊಂಡು ರೀ. ಆಕಿಗೆ ಒಂದು ಸ್ವಲ್ಪ ಕೈ ಅಂತೂ ಬ್ಯಾನ್ ಆಗ್ಲಕತ್ತೈತಿ ರೀ. ಹಂಗೆ ಔಡ ಸೌಡ ಹಾಕದನ್ ರೀ. ಮಮ್ಮಿ ನಾ ಹಾಕೋತೀನಿ ಬಿಡು ಅಲ್ಲಕತ್ತಳ ಆಕಿ. ಇವಾಗೆಲ್ಲ ಎಲ್ಲ ಆಯ್ತು ನೋಡಿರಿ.
ಫ್ರೆಂಡ್ಸ್, ಅದೇನೋ ಸ್ಟ್ಯಾಂಡ್ ತಂದು ನೋಡಿರಿ, ನಂಗೆ ಇಡ್ಲಕ್ಕೆ ಅದು ಸುಧಾರಿಸಲಾಗ್ಯದ ರೀ, ಅದಕ್ಕೆ ಹಿಂಗೆ ಬಂದದ ರೀ. ಸೊ ಇದು ರಾತ್ರಿಯಾಗ ಅನ್ನ ಉಳ್ದಿತ್ತು ನೋಡಿರಿ ಫ್ರೆಂಡ್ಸ. ಆ ಅನ್ನನೇ ಪಾಣಿ ಹೊಡ್ಲಿಕತ್ತೀನಿ ರೀ. ಯಾಕಂದ್ರೆ ಹುಡುಗರಿಗೆ ಮುಂಜಾನೆ ಚಹಾ ಆಗಲಿ ಬಿಸ್ಕಿಟ್ ಆಗಲಿ ಏನೂ ಕೊಡಲ್ಲ ರೀ. ಅದೇ ಅನ್ನನೇ ಸ್ವಲ್ಪ ಗರಂ ಮಾಡಿ ಕೊಡ್ಲತ್ತೀನಿ ರೀ. ಏನು ತಂಗಳದು ಅದು ಇದು ಅಂತ ಲೆಕ್ಕ ಹಾಕ್ಲಿಕ್ಕೆ ಹೋಗಲ್ಲ ರೀ. ನಾವು ಅದೇ ತಿಂದಿನೇ ಬೆಳೆದಿರೋದು ರೀ ಫ್ರೆಂಡ್ಸ. ಕಷ್ಟ ಏನಂತ ನೋಡ್ಕೊಂಬಂದೀವಿ ರೀ. ಹಾಗಾಗಿ ಮಕ್ಕಳಿಗೆ ಕಷ್ಟ ಬರಬೇಕಂತ ಯಾರೂ ಅನ್ನಲ್ಲ ರೀ. ಸೊ ಅರ್ಥ ಇರ್ಬೇಕು ರೀ ಅವ್ರಿಗೂ. ಮುಂದೆ ಏನೇ ಸಿಚುವೇಶನ್ ಬಂದ್ರೂ ಸಂಭಾಳ್ಸ್ಕೊಂಡು ಹೋಗ್ತಾರೆ ರೀ. ಹಾಗಾಗಿ ರಾತ್ರಿಂದ ಇರಲಿ ಯಾವುದೇ ಇರಲಿ ಇಲ್ಲಿ ಅವ್ರ ಮಕ್ಕಳು ಲೆಕ್ಕ ಹಾಕಲ್ಲ ರೀ, ನಾವು ಲೆಕ್ಕ ಹಾಕಲ್ಲ. ಸೊ ಊಟ ಮಾಡ್ತಾರೆ ಫ್ರೆಂಡ್ಸ್ ಅವರು, ಹಾಗೇನಿಲ್ಲ ರೀ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ ರೀ, ಹಾಗಾಗಿ ಬಿಸಿ ಬಿಸಿ ಅಡ್ಗೆ ಇಲ್ಲ ರೀ. ಮನ್ಯಾಗಿರೋದ್ರಿಂದ ಒಂದು ಸ್ವಲ್ಪ ಲೇಟ್ ಮಾಡಿ ಮಾಡ್ತೀನಿ ರೀ ಅಡುಗೆ. ಸೊ ಅದೆಲ್ಲ ಅಡುಗೆ ಆಯ್ತು ನೋಡಿರಿ ಫ್ರೆಂಡ್ಸ. ಕಿಚನ್ನು ಒರ್ಸ್ಕೊಳಕತ್ತೀನಿ ರೀ. ಸ್ವಲ್ಪ ಅನ್ನ ಹುರ್ದೀನಿ ರಾತ್ರಿಗೆ ಐತಲ್ಲ, ಚೆನ್ನಾಗಿ ಹುರ್ದೀನಿ. ಇವಾಗ ಕಿಚನ್ ಒರ್ಸ್ಕೊಳತ್ತೀನಿ ಗ್ಯಾಸ್ ಅದು. ಯಾಕೆ ಬೆಳಿಗ್ಗೆ ಟೈಮ್ ಇತ್ತು ಒರೆಸ್ತೀನಿ ರೀ ನಾ, ಯಾಕೆ ಕೆಲ್ಸಿಗೆ ಹೋಗ್ಬೇಕಲ್ಲ ರೀ. ಹಾಗಾಗಿ ಟೈಮ್ ಇರಲಿ ಅಂದ್ರೆ ಒರ್ಸಲ್ಲ ರೀ, ಬಂದು ಒರ್ಸ್ಕೊತೀನಿ. ಇವತ್ತು ಒಂದು ಸ್ವಲ್ಪ ಜಲ್ದಿ ಎದ್ದಿದ್ನಲ್ಲ ರೀ ಪೂಜೆ ಅಂತ, ಅದಕ್ಕಾಗಿ ಒರೆಸಿ ಪೂಜೆ ಮಾಡ್ಲಕತ್ತೀನಿ ನೋಡಿರಿ. ಹಂಗೆ ಬಿಡಬಾರ್ದು, ಲಕ್ಷ್ಮೀ ಇದ್ದಂಗೆ ಒಲಿ ಅಂದ್ರೆ ಹಂಗೆ ಮುತ್ತೈದೆ ಹೆಣ್ಮಗಳಲ್ರಿ, ಬಿಡಬಾರ್ದು, ಕುಂಕುಮ ಭಂಡಾರ ಹಚ್ಬೇಕು. ಇವಾಗ ಊಟ ಮಾಡಕತ್ತಾರ ನೋಡಿರಿ, ಸೂಪರ್ ಆಗ್ಯದ ಮಮ್ಮಿ ಅಲ್ಲತ್ತಿರು. ಅವರು ಊಟ ಮಾಡಲ್ಲ 7 ಗಂಟೆ ಆಗಿತ್ತು ನೋಡಿರಿ. 7:10 ಊಟ ಮಾಡತ್ತಿದ್ರು. ಅವ್ರಿಗೆ ಊಟ ಕೊಟ್ಟು ನಾನು ಸೈಕಲ್ ಹೊರಗೆ ಇಡ್ಬೇಕಲ್ಲತ್ತೀನಿ, ಕೆಲ್ಸಿಗೆ ಹೋಗ್ಬೇಕಲ್ಲ. 7:30ಗೆ ಹೋಗ್ತೀನಿ ರೀ ನಮ್ಮ ಮನೆಯಿಂದ. 7:30ಗೆ ಹೋಗಿ 8:30 ಮನೆಗೆ ಬರ್ತೀನಿ ರೀ. ಅದಕ್ಕಾಗಿ ಮತ್ತು <laughs> ನನ್ನ ಮಕ್ಳು ಸೈಕಲ್ ನೋಡಿರಿ ಯಾವ ರೀತಿ ಮಾಡ್ಯಾರ, ತೊಗೊಂಡು 2 ವರ್ಷ ಆಯಿತು, ಅವ್ರು ಗೊತ್ತಿಗೆ ಹಚ್ಬಿಟ್ರ. ನಾನು ಸೈಕಲ್ ನಾನು ಹೊರಗೆ ಇಡ್ಲಕತ್ತೀನಿ ರೀ. ಇವಾಗ ಇಟ್ಟು ನಾನು ತಲೆ ಇಕ್ಕೋಬೇಕು ರೀ. ಒಂದು ಸ್ವಲ್ಪ ತಲೆ ಇಕ್ಕೊಂಡು ಎಲ್ಲ ಸಾಮಾನು ತೊಗೊಂಡು ನಾನು ಕೆಲ್ಸಿಗೆ ಹೋಗ್ಬೇಕು ರೀ. ಅವ್ರಿಗೊಂದು ಊಟ ಮಾಡ್ಕೋತ ಕೂತಾರೆ ಅವ್ರ ಮಮ್ಮಿ. ಅವ್ನು ನೋಡತ್ತಾನ ಮಮ್ಮಿ ಹ್ಯಾಂಗೆ ಅದೊಂದು ಏನಂದ್ರೆ ಫ್ರೆಂಡ್ಸ, ಹೊರಗಿಟ್ರೆ ಯಾರೇ ಎತ್ಕೊಂಡು ಹೋಗ್ತಾರೆ, ಸುಮ್ಮನೆ ಯಾಕೆ ಅಂಥೇಳಿ ರಾತ್ರಿ ಅಲ್ಲಿದ್ದು ಬಂದ ತಕ್ಷಣ ಮನ್ಯಾಗ ಇಡ್ತೀನಿ. ಬಿಸಿಲಾಗೆಲ್ಲ ಟೈರ್ ಖರಾಬ್ ಆಗ್ತಾವಲ್ಲ ರೀ, ಬರ್ನ ಬರ್ನ ಮನ್ಯಾಗ ಇಟ್ಟು ಬಿಡ್ತೀನಿ ರೀ ಸೈಕಿಲ. ಮರುದಿನ ಬೆಳಗ್ಗೆನೇ ಮತ್ತೆ ಅದಕ್ಕೆ ತೆಗೆಯೋದು ಹಾಕೋದು ತೆಗಿತು ಒಳಗೆ ಇಡೋದು ತೆಗೆಯೋದು ಭಾಳ ಬೇಸರ ರೀ. ಫ್ರೆಂಡ್ಸ್, ಇವ್ರದ್ದು ಊಟ ಎಲ್ಲ ಆಯ್ತು ನೋಡಿರಿ. ಇವಾಗ ಇವರಿಗೆ ಅಭ್ಯಾಸ ಮಾಡಂತೇಳಿ ಹೊರಗೆ ಕುಂದ್ರಸೀನಿ ರೀ. ನಾನು ಕೆಲ್ಸಿಗೆ ಹೋಗ್ತೀನಲ್ಲ ರೀ, ಇವಾಗ ಹೇಳಿ ಹೋಗ್ತೀನಿ ರೀ ಯಾವ್ದು ಅಭ್ಯಾಸ ಮಾಡಬೇಕು ಏನೇನೆಲ್ಲ ಅಂತೇಳಿ, ನಾ ಬರತನ ಪ್ರಾಕ್ಟೀಸ್ ಮಾಡಿಡ್ರಿ ಅಂಥೇಳಿ. ಸೊ ಮಾಡ್ಕೊತ ಕೂತಾರೆ. ಬೆಳಗ್ಗೆ 7, 7:30 ಆಗ್ಯದ ನೋಡಿರಿ. ಜನ ಏನೋ ಹಲ್ಲು ತಿಕ್ಕೊಂಡಿಲ್ಲ, ಅವ್ರು ಊಟ ಮಾಡಿ ಹೋಮ್ವರ್ಕ್ ಮಾಡ್ಕೊತ ಕೂತಾರೆ. ನಾ ಬರತನ ಸುಮ್ಮನೆ ಆ ಕಡೆ ಈ ಕಡೆ ತಿರ್ಗಾಡ್ತಾರಲ್ಲ ರೀ, ಹಾಗಾಗಿ ಹೋಮ್ವರ್ಕ್ ಆದರೂ ಮಾಡ್ತಾರೆ ಅಂತ ಹೇಳಿಕೆ ನಾ ಬರತನ ಏನೇನು ಹೇಳ್ತೀನಿ ಅದೇ ಮಾಡ್ಕೊತ ಕುಂದಿರ್ತಾರೆ, ಎಲ್ಲಿ ಹೋಗಲ್ಲ ರೀ ಮಕ್ಕಳು. ಸೊ ಇದು ಬೇರೇಜ್ ಪ್ರಾಕ್ಟೀಸ್ ಮಾಡಂಥೇಳಿ, ಬೇರೇಜ್ ಅಂದರೆ ಮಗ್ಗಿ ರೀ, ಅದು ಮರಾಠಿ ಒಳಗೆ ಬೇರೀಜ್ ಅಂತಾರೆ, ಮಗ್ಗಿ ರೀ ಕನ್ನಡನಾಗ ರೀ. ನನ್ನ ದೊಡ್ಡ ಮಗಳಿಗೆ ಮಗ್ಗಿ ಪ್ರಾಕ್ಟೀಸ್ ಮಾಡೀನಿ ರೀ. ಇನ್ನು ದೊಡ್ಡ ಮಗನಿಗೆ ಹತ್ರ ABCD ಬರೆಯಪ್ಪ ಅಂತೇಳಿ, ABCD ಬರ್ತಾವೆ ಬಿಡ್ರಿ, ಹಂಗೆ ಪ್ರಾಕ್ಟೀಸ್ ಮಾಡಂತೇಳಿ ಹೇಳಿಕೆ ಹೋಗ್ಲತ್ತೀನಿ ಕುಂದ್ರಿಸಿ. ನಾ ಇವಾಗ ಕೆಲ್ಸಿಗೆ ಹೊಂಟೀನಿ ರೀ ಫ್ರೆಂಡ್ಸ. ಇದು ನಮ್ಮ ಬೆಳಿಗ್ಗೆ ರೂಟೀನ್ ನೋಡಿರಿ.
ಶುಕ್ರವಾರದಿಂದು. ಪ್ಲೀಸ್ ಎಲ್ಲರೂ ನೋಡಿರಿ ಅಂತ ಅನ್ಕೋತೀನಿ. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೆ thank you so much. ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೆ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ. ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದೇ ರೀತಿ ಭಾಳ ಸಪೋರ್ಟ್ ಮಾಡತ್ತೀರಿ. ನಿಮ್ಮದು ಸಪೋರ್ಟ್ ಭಾಳ ಮುಖ್ಯ ಅದ ರೀ ಫ್ರೆಂಡ್ಸ್ ನಮ್ಗೆ. ಅದೇ ಹೇಳಕತ್ತೀನಿ ರೀ ಅವರಿಗೆ, ಬೇರೆ ಪ್ರಾಕ್ಟೀಸ್ ಮಾಡಂತೇಳಿ. ನನ್ನ ಮಗ ನಾ ಏನು ಮಾಡಲಿ ಅಂತ ಕೇಳ್ತೀನಿ ರೀ. ಸಣ್ಣ ಮಗ ವಿಜ್ಜು, ನಾ ಏನು ಅಭ್ಯಾಸ ಮಾಡಲಿ ಅಂತ ಅವ ಕೇಳಕತ್ತೀನಿ ರೀ. ಸೊ ಇದೇ ರೀತಿ ನೋಡ್ಕೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವಾಗ ನಾನು ಹೋಗ್ಲಿಕತ್ತೀನಿ ರೀ. ಬರತನ ಅಷ್ಟೇ ಕುಂದಿರ್ತಾರೆ ಅವ್ರು ಅಭ್ಯಾಸ ಮಾಡ್ಕೋತ. ಭಾಳ ಅಂದ್ರೆ ಭಾಳ ಚಲೋ ಅರ ಮಕ್ಕಳು. ಹಿಂಗೆ ಚಹಾ ಬೇಕು, ಅದು ಬೇಕು, ಇದು ಬೇಕು, ಬೆಳಗ್ಗೆ ಅಂತ ಏನು ಕೇಳಲ್ಲ ಅವ್ರು. ಊಟ ಒಂದಿದ್ರೆ ಸಾಕ್ರಿ ಅವರಿಗೆ. ಅವ್ರು ಅಭ್ಯಾಸ ಮಾಡ್ಕೋತ ಕುಂದಿರ್ತಾರೆ. ನಾನು ಹೋಗಿ ಬರತನ ಅಷ್ಟೇ ರೀ. ಒಂದು ಸ್ವಲ್ಪ ಏನಾದರೂ ಲೇಟ್ ಆಯ್ತು ಅಂದ್ರೂ ನಾನು ಫೋನ್ ಹಚ್ಚಿ ಹೇಳ್ತೀನಿ ರೀ. ಪಿಲ್ಲು ಮೊಬೈಲ್ ಮನ್ಯಾಗ ಇಟ್ಟು ಹೋಗ್ತೀನಿ ರೀ ನಂದು ಫ್ರೆಂಡ್ಸ್, ಒಯ್ಯಲ್ಲ ರೀ. ಇಲ್ಲ ನಂಗೆ ಲೇಟ್ ಆಗ್ತದ, ನೀ ಬರತನ ಒಂದು ಸ್ವಲ್ಪ ನೋಡ್ಕೊ ಅಂತ ಹೇಳಂದ್ರೆ, ಆಯ್ತು ಮಮ್ಮಿ ಅಂತಂತಾರೆ ರೀ. ಬಟ್ ನಾನು ಬರತನ ಹಾದಿ ನೋಡ್ಕೊತ ಕುಂದಿರ್ತಾರೆ ರೀ. ಟೈಮಿಂಗ್ ಎಲ್ಲ ಹೇಳೋಗಿರ್ತೀನಿ. ಅದಕ್ಕೆ ರೀ ಫ್ರೆಂಡ್ಸ್, ಬರತನ ಹಾದಿ ನೋಡ್ಕೊತಾರೆ ಕುಂದಿರ್ತಾರೆ ಅಂತೇಳಿ ಫೋನ್ ಮಾಡಿ ಹೇಳ್ತೀನಿ ರೀ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ. Bye friends. ದೇವರೆಲ್ಲರಿಗೆ ಒಳ್ಳೇದು ಮಾಡಲಿ.